ಶಾಹು ಮಹಾರಾಜ್ ಫಾರ್ಮಸಿ ಕಾಲೇಜಿನ ಮೊದಲ ವರ್ಷದ ಗ್ರ್ಯಾಜುಯೇಷನ್ ದಿನದ ಸಂಭ್ರಮ. ಸತತ ಪರಿಶ್ರಮ ವಿದ್ಯಾರ್ಥಿಗಳಿಗೆ ಉನ್ನತ ಸ್ಥಾನಕ್ಕೆ ಒಯ್ಯಬಲ್ಲದು: ಡಾಕ್ಟರ್ ನೌಬಾದೆ. ಸತತ ಕಠಿಣ ಪರಿಶ್ರಮ, ಛಲ, ಸಮಯಪಾಲನೆ ಮತ್ತು ಶಿಸ್ತು ವಿದ್ಯಾರ್ಥಿಗಳಿಗೆ ಉನ್ನತ ಸ್ಥಾನಕ್ಕೆ ಒಯ್ಯಬಲ್ಲಬಹುದೆಂದು ಕರ್ನಾಟಕ ಫಾರ್ಮಸಿ ಕಾಲೇಜಿನ ಪ್ರಾಚಾರ್ಯರಾದ ಡಾಕ್ಟರ್ ಕಾಶಿನಾಥ್ ನೌಬಾದೆ ತಿಳಿಸಿದರು. ಬೀದರ್ ನಗರದ ಸರ್ಕಾರಿ ನೌಕರರ ಸಮುದಾಯ ಭವನದಲ್ಲಿ ಜ್ಞಾನಗಂಗಾ ಟ್ರಸ್ಟ್ ಅಡಿಯಲ್ಲಿನ ಶ್ರೀ ಶಾಹು ಮಹಾರಾಜ್ ಫಾರ್ಮಸಿ ಕಾಲೇಜಿನ ಮೊದಲನೇ ವರ್ಷದ ಗ್ರಾಜ್ಯುಯೇಷನ್ ಡೇ ಉದ್ಘಾಟಿಸಿ ಅವರು ಮಾತನಾಡಿದರು. ಶಾಹು ಮಹಾರಾಜ್ ಫಾರ್ಮಸಿ ಕಾಲೇಜು ಸ್ಪರ್ಧೆಯೊಂದಿಗೆ ವಿದ್ಯಾರ್ಥಿಗಳ ಭವಿಷ್ಯ ರೂಪಿಸುವ ಕಾರ್ಯ ಮಾಡುತ್ತಿದೆ. ಉತ್ತಮ ಬೋಧನೆ, ಶಿಸ್ತಿನ ಸಿಪಾಯಿಗಳಾದ ಬೋಧಕವೃಂದ, ಅಧ್ಯಕ್ಷ ಅನಿಲ್ ಕುಮಾರ್ ಕಾಳೆ ಹಾಗೂ ವೈ ಮಾಧವರಾವ್ ಅವರ ಸಹಕಾರ ಮಕ್ಕಳ ಜ್ಞಾನವೃದ್ಧಿಗೆ ನಾಂದಿ ಹಾಡಿದೆ. ವಿದ್ಯಾರ್ಥಿಗಳು ಸಹಿತ ಪದವಿ ಮುಗಿದ ತಕ್ಷಣವೇ ಜನಸೇವೆ, ಸಮಾಜ ಸೇವೆ ಕಡೆಗೂ ಹೆಚ್ಚು ಒತ್ತು ಕೊಡಬೇಕೆಂದು ಸಲಹೆ ನೀಡಿದರು. ಜ್ಞಾನಗಂಗಾ ಟ್ರಸ್ಟ್ನ ಅಧ್ಯಕ್ಷ ಅನಿಲ್ ಕುಮಾರ್ ಕಾಳೆ ಮಾತನಾಡಿ, ವಿದ್ಯಾರ್ಥಿಗಳು ತಮ್ಮ ನಿಸ್ವಾರ್ಥ ಸೇವೆ ಹಾಗೂ ಪರಿಶ್ರಮದಿಂದ ಉತ್ತಮ ಭವಿಷ್ಯ ರೂಪಿಸಿಕೊಳ್ಳಲು ಸಲಹೆ ನೀಡಿದರು. ಅಲ್ಲದೆ ಮಕ್ಕಳು ಫಾರ್ಮಸಿ ಕೋರ್ಸ್ಗಾಗಿ ಮೊದಲು ದೂರದ ಬೆಂಗಳೂರು, ಮಂಗಳೂರು ಕಡೆಗೆ ಹೋಗುತ್ತಿದ್ದರು. ಆದರೆ ಈಗ ನಮ್ಮ ಶಾಹು ಮಹಾರಾಜ್ ಕಾಲೇಜಿನಲ್ಲಿ ಉತ್ತಮ ಗುಣಮಟ್ಟದ ಶಿಕ್ಷಣ ಸಿಗುತ್ತಿದೆ. ಕಲ್ಯಾಣ ಕರ್ನಾಟಕ ಭಾಗದ ಬೀದರ್ ಜಿಲ್ಲೆಯು ಯಾವುದರಲ್ಲಿಯೂ ಕಡಿಮೆ ಇಲ್ಲ ಎನ್ನುವುದಕ್ಕೆ ನಮ್ಮ ಕಾಲೇಜಿನ 100%ರಷ್ಟು ಫಲಿತಾಂಶ ಜ್ವಲಂತ ಉದಾಹರಣೆಯಾಗಿದೆ ಎಂದರು. ಡೈಮಂಡ್ ಸಮೂಹ ಸಂಸ್ಥೆಯ ಅಧ್ಯಕ್ಷ ವೈ ಮಾಧವರಾವ್ ಮಾತನಾಡಿ, ನಮ್ಮ ಕಾಲೇಜು 2019ರಲ್ಲಿ ಆರಂಭಗೊಂಡು 2020ರಲ್ಲಿ ಫಾರ್ಮಸಿಯ ಕೋರ್ಸ್ ಮೊದಲ ವರ್ಷ ಆರಂಭಗೊಂಡಿತು. ಹಿರಿಯರ ಆಶೀರ್ವಾದದಿಂದ ಮತ್ತು ಮಕ್ಕಳ ಭವಿಷ್ಯದ ದೃಷ್ಟಿಯಿಂದ ಕಾಲೇಜು ಆರಂಭಿಸಲಾಗಿದೆ ಎಂದು ಹೇಳಿದರು. ಶ್ರೀ ಶಾಹು ಮಹಾರಾಜ್ ಫಾರ್ಮಸಿ ಕಾಲೇಜಿನ ಪ್ರಾಚಾರ್ಯರಾದ ಡಾಕ್ಟರ್ ಸಂಜೀವ್ ಕುಮಾರ್ ಬಿರಾದರ್ ಪ್ರಾಸ್ತಾವಿಕವಾಗಿ ಮಾತನಾಡಿ, 2020ರಲ್ಲಿ ಮೊದಲ ಬಾರಿಗೆ ಫಾರ್ಮಸಿ ಕಾಲೇಜು ಆರಂಭ ಮಾಡಿದಾಗ ನನ್ನ ಮೇಲೆ ಅಧ್ಯಕ್ಷರು ಬಹುದೊಡ್ಡ ಜವಾಬ್ದಾರಿ ಹೇರಿದರು. ಆದರೂ ಎಲ್ಲರ ಸಹಕಾರದಿಂದ
Sir,
Sir. Right, thank you. Okay.
If there is no pharmacist, there is no doctor. अगर आप नहीं है, आपका दवा नहीं है, समझो डॉक्टर क्या करेगा? सो पहले आपका कितना महत्वपूर्ण रोल है हेल्थ डिपार्टमेंट में, आप समझ ले। उतना ही जिम्मेदारी से अगर एडमिशन करते वक्त आप क्या विचार से कैंपस के अंदर कदम रखते, वो विचार को हम फुलफिल करने को हमेशा आपके साथ रहते बोल के आपको विश्वास देना चाहता हूँ। और वही पॉइंट दिमाग में रख के आप अटेंडेंस मेंटेन करो और जो भी क्लासेस रेगुलर अटेंड होके एग्जामिनेशन पॉइंट ऑफ में मत पढ़ो, आप नॉलेज गेन करो। नॉलेज गेन करे समझो, आप एफिशिएंट पर्सन हो गए समझो, दुनिया आपके पीछे भागते। अगर खाली एग्जामिनेशन पॉइंट ऑफ व्यू में इंपॉर्टेंट क्वेश्चन सेलेक्ट करके आप पास होने को कोशिश करें समझो, आप कंपनी के पीछे भागना पड़ता। सो दोनों में बहुत अंतर रहता है। और कैंपस सिलेक्शन में इंजीनियरिंग फील्ड को, फार्मेसी फील्ड को बहुत व्यत्यास है। बीदर में
ನಮ್ಮ ಜ್ಞಾನಗಂಗಾ ಟ್ರಸ್ಟ್ನ ಶ್ರೀ ಶಾಹು ಮಹಾರಾಜ್ ಕಾಲೇಜ್ ಆಫ್ ಫಾರ್ಮಸಿ ಎಲ್ಲಿ ಇಂದು ನಾವು ಒಂದು ಗ್ರ್ಯಾಜುಯೇಷನ್ ಡೇನ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. It is a very first graduation day. We establish this institution in the year 2019 along with the course of D Pharma. Immediate with the next year 2020 we added one more course, that is B Pharma. So ಆ ಒಂದು 2020 ಬ್ಯಾಚ್ನ ಹುಡುಗರೇ ಇವತ್ತು ಔಟ್ಪುಟ್ ಆಗಿ ಗ್ರ್ಯಾಜುಯೇಷನ್ ಡೇ ಸೆಲೆಬ್ರೇಷನ್ ಪಾಲ್ಗೊಳ್ತಿರೋದು. ಅದಕ್ಕೆ ಒಂದು ವಿಶೇಷ ಇನ್ನೊಂದು ಕಾರಣ ಏನಿದೆ ಅಂದರೆ, ಎಷ್ಟು ಜನ, ಎಷ್ಟು ಹುಡುಗರು ಅಟೆಂಡ್ ಆಗಿದ್ದರು ಏಟ್ ಸೆಮಿಸ್ಟ್ರಲ್ಲಿ, ಫೈನಲ್ ಇಯರಲ್ಲಿ, ಅಷ್ಟು ಜನ 100% ರಿಸಲ್ಟನ್ನ ತಂದು ಕೊಟ್ಟಿದ್ದಾರೆ ಇವತ್ತು ಕಾಲೇಜ್ಗೆ. ಅದರಿಂದ ನಮ್ಮ ಕಾಲೇಜಿನ ಒಂದು ಕೀರ್ತಿ ಅದನ್ನು ಹೆಚ್ಚಿಸಿದ್ದಾರೆ ನಮ್ಮ ವಿದ್ಯಾರ್ಥಿಗಳು. ಆ ವಿದ್ಯಾರ್ಥಿಗಳಿಗೆ ಬೇಕಾಗಿರುವಂಥ ಎಲ್ಲ ಮೂಲಭೂತ ಸೌಕರ್ಯಗಳನ್ನು ನಮ್ಮ ಅಧ್ಯಕ್ಷರಾದಂಥ ಅನಿಲ್ ಕುಮಾರ್ ಕಾಳೆ ಸರ್ ಅವರು, ಹಾಗೆ ನಮ್ಮ ಅಡ್ಮಿನಿಸ್ಟ್ರೇಟರ್ ಆದಂಥ ವೈ ಮಾಧವರಾವ್ ಸರ್ ಅವರು, ಹಾಗೆ ಇನ್ನೊಂದೇನೆಂದರೆ ವಿಶೇಷವಾಗಿ ಬೇಕಾಗಿದ್ದು ಶಿಕ್ಷಕರ ಒಂದು ನುರಿತ ಟೀಚಿಂಗ್. ಸೊ ನಮ್ಮಲ್ಲಿ we have a very good, strong, skilled teaching faculty members, their strong dedication, and along with that students' strong dedication towards their studies. So that gives us a very good impact today. So we got an 100% result for the 8th semester and we are celebrating our very first graduation day. 29 students were attended for the 8th semester. All of them were passed with the 100% result. Thank you. Dr. Sanjeev Kumar Biradar, Principal, Sri Shahu Maharaj College of Pharmacy, Bidar.
ಕಾಲೇಜಿನ ಫಸ್ಟ್ ಬ್ಯಾಚ್ 100% ರಿಸಲ್ಟ್ ಜೊತೆ ಪಾಸ್ಔಟ್ ಆಗ್ತಾಯಿದೆ. ಇದಕ್ಕೆ ನಾನು ನಮ್ಮ ಪ್ರಿನ್ಸಿಪಾಲ್ರು, ಸ್ಟಾಫ್ಗೆ ಮತ್ತು ಎಸ್ಪೆಷಲಿ ಸ್ಟೂಡೆಂಟ್ಸ್ ಮತ್ತು ಅವ್ರ ಪೇರೆಂಟ್ಸ್ಗೆ ಧನ್ಯವಾದ ತಿಳಿಸೋಕ್ಕೆ ಬಯಸ್ತೇನೆ.
ಬೆಂಗಳೂರಲ್ಲಿ ಯಾವ ಥರ 100% ಬ್ಯಾಂಗ್ಳೂರು, ಉಡುಪಿ, ಹುಬ್ಳಿ, ಧಾರವಾಡಲ್ಲಿ ಸಿಗುತ್ತೆ ಎಜುಕೇಷನ್, ಅದೇ ಎಜುಕೇಷನ್ ಇವಾಗ ಬೀದರಲ್ಲೂ ಸಿಗ್ತಾ ಇದೆ. ಇತ್ತೀಚೆಗೆ ನೀವು ಬೆಂಗಳೂರಿಗೆ ಹೋಗಿ PG ಮಾಡಿ ಉಳಿದು ಇನ್ವೆಸ್ಟ್ಮೆಂಟ್ ಮಾಡೋದಕ್ಕಿಂತ ಅದೇ ಡೆಡಿಕೇಶನ್ ಬೀದರಲ್ಲೂ ಸಿಗ್ತಾ ಇದೆ. ಅದರಲ್ಲಿ ನನ್ನ ಕಾಲೇಜು 4 ವರ್ಷದಲ್ಲಿ ಈ ಮಟ್ಟಕ್ಕೆ ಬಂದಿದೆ. ನನಗೆ ನಮ್ಮ ಸ್ಟಾಫ್ ಮೇಲೆ, ನಮ್ಮ ಹುಡುಗರ ಮೇಲೆ ತುಂಬ ಹೆಮ್ಮೆ ಇದೆ. ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಅಧ್ಯಕ್ಷರಾಗಿ ನಾನು ಅವ್ರಿಗೆ ಮತ್ತು ನಮ್ಮ ಹುಡುಗರಿಗೆ ಕಾಂಗ್ರ್ಯಾಚುಲೇಟ್ ಮಾಡ್ತೇನೆ. ಧನ್ಯವಾದಗಳು.
ಸರ್, ಮಕ್ಕಳಿಗೆ ಏನು ಹೇಳಕ್ ಇಷ್ಟಪಡ್ತೀರಿ ಸರ್? ಒಬ್ಬ ವ್ಯಕ್ತಿ
ಸರ್, ಇವು ಇತ್ತೀಚೆಗೆ ಪೇರೆಂಟ್ಸ್ಗೆ ಒಂದೇ ಮಗು. PUCನೂ ಇಲ್ಲಿ ತುಂಬ ಚೆನ್ನಾಗಿ ನಡೀತಾ ಇದೆ. ನಮ್ಮ ಕಾಲೇಜ್ ಇರಲಿ, ಕಡ್ಯಾಳ್ ಇರಲಿ, ಶಾಹೀನ್ ಇರಲಿ, ಇಲ್ಲೂ ನಾವು ಯಾರು ಬೆಂಗಳೂರಿಗಿಂತೂ ಕಡಿಮೆ ಇಲ್ಲ ಅನ್ನೋದು ಒಂದೇ ಹೇಳೋಕ್ಕೆ ಇಷ್ಟಪಡ್ತೇನೆ. ನೀವು ಹೋಗಿ ಸುಮ್ಮನೆ ದುಡ್ಡು ಖರ್ಚು, ಯಾಕಂದರೆ ಇವಾಗ ನಾವು ಸ್ಟೇಜ್ ಮೇಲೆ ಇದ್ದಾಗ ನಮಗೆ ಗೋಯಲ್ ಕಾಲೇಜ್ ಅನ್ನೋದು 40 ವರ್ಷ ಎಕ್ಸ್ಪೀರಿಯನ್ಸ್ ಪ್ರಿನ್ಸಿಪಲ್ ಅವ್ರು ಒಂದೇ ತಿಳಿಸಿದ್ರು. ಸರ್, 40 ವರ್ಷದಲ್ಲಿ ನೋಡ್ತಾ ಇದ್ದೀನಿ, ಆ ಭೂಮಿ 40 ವರ್ಷ ಹಿಂದೆ ಇರೋದು ಇವಾಗ ಲೋಕಲೈಟ್ಸ್ದು ಸಿಗ್ತಾ ಇದೆ. ಲೋಕಲ್ ಜನ ಇಲ್ಲಿ ಬನ್ನಿ, ಒಳ್ಳೆ ಕಾಲೇಜು, ನಮ್ಮದೇ ಅಂತಿಲ್ಲ, ಎಲ್ಲೇ ಇರಲಿ ಲೋಕಲಲ್ಲಿ ಒಳ್ಳೆ ರಿಸಲ್ಟ್ ಕೊಡ್ತಾ ಇದ್ದೀವಿ. ಯಾರ ರಿಸಲ್ಟ್ ಹೆಂಗಿದೆ ಅದು ನೋಡ್ಕೊಂಡು ನೀವು ಬಯಸಬೇಕು ಅಂತ ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ.
ಕಾಲೇಜು ಮುನ್ನಡೆಸಿಕೊಂಡು ಹೋಗುತ್ತಿದ್ದೇವೆ.
Thank you.
2020ರಿಂದ 2024ರ ಮೊದಲ ವಿಭಾಗದಲ್ಲಿ ಒಟ್ಟು 29 ವಿದ್ಯಾರ್ಥಿಗಳು ನೋಂದಣಿ ಮಾಡಿದ್ದರು. 100ಕ್ಕೆ 100% ಫಲಿತಾಂಶ ಬಂದಿರುವುದು ನಿಜಕ್ಕೂ ಹೆಮ್ಮೆ ಎನಿಸುತ್ತಿದೆ. ಮುಂದೆಯೂ ನಮ್ಮ ಕಾಲೇಜನ್ನು ಜಿಲ್ಲೆಯಲ್ಲಿ ನಂಬರ್ 1 ಕಾಲೇಜು ಮಾಡಲು ಶ್ರಮಿಸಲಾಗುವುದು ಎಂದು ಹೇಳಿದರು. ಒಟ್ಟು 29 ವಿದ್ಯಾರ್ಥಿಗಳಿಗೆ ಪದವಿ ಪ್ರಮಾಣ ಪತ್ರ ವಿತರಣೆ ಮಾಡಲಾಯಿತು. ವೇದಿಕೆ ಮೇಲೆ ಹುಮ್ನಾಬಾದ್ನ ಎಸ್ವಿಇ ಟ್ರಸ್ಟ್ನ ಫಾರ್ಮಸಿ ಕಾಲೇಜಿನ ಪ್ರಾಚಾರ್ಯರಾದ ನಾಗೇಂದ್ರ ಕುಮಾರ್ ಡಿ, ಬಾಲ್ಕಿಯ ಎಸ್ಎಸ್ ಎಜುಕೇಷನ್ ಸೊಸೈಟಿ ಅಧ್ಯಕ್ಷ ಶೇಖ್ ಮಸ್ತಾನ್ ಅಲಿ, ಡಿಜಿಟಿ ಸಂಸ್ಥೆಯ ಕಾರ್ಯದರ್ಶಿ ಡಾಕ್ಟರ್ ಮೀನಾಕ್ಷಿ ಎ ಕಾಳೆ ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಡೈಮಂಡ್ ಕಾಲೇಜು, ಶಾಹು ಮಹಾರಾಜ್ ಕಾಲೇಜಿನ ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿಗಳು, ವಿದ್ಯಾರ್ಥಿಗಳು ಹಾಗೂ ಪಾಲಕರು ಉಪಸ್ಥಿತರಿದ್ದರು. ರೋಹನ್ ಮನೋಹರ್, ಬೀದರ್.